ಎಸ್, ಪ್ರಶಾಂತ್ ನಾಥ್ ನಮ್ಮ ಜೊತೆ ಮತ್ತೊಂದ್ಸಲ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಮೂರನೇ ಬಾರಿ ಬಿಜೆಪಿಯಿಂದ ಉಚ್ಚಾಟನೆಗೆ ಒಳಗಾಗಿದ್ದಾರೆ ವಿಜಯೇಂದ್ರ ಅವರ ಒತ್ತಾಯದ ಮೇರೆಗೆ. ವಿಜಯೇಂದ್ರ ಬಣ ನಿರಂತರವಾಗಿ ಹೋಗಿ ಹೇಳ್ತಾ ಇತ್ತು, ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ ಹ್ಯಾಂಡಲ್ ಮಾಡೋದಕ್ಕೆ, ಮಾತುಕತೆಗೂ ಅವರು ಬರ್ತಾ ಇಲ್ಲ ಅಂತ. ಅಂತಿಮವಾಗಿ ಈಗ ಹೈಕಮಾಂಡ್ ನಿರ್ಧಾರ ತಗೊಂಡಿದೆ. ಆದ್ರೆ ಒಂಚೂರು ಹಿಸ್ಟ್ರಿ ಕೆದಕೋದಾದ್ರೆ ಇದು ಮೊದಲನೇ ಬಾರಿ ಅಲ್ಲ, ಮೂರನೇ ಸಲ ಉಚ್ಚಾಟನೆ ಆಗಿದ್ದಾರೆ ಯತ್ನಾಳ್.
ನೋಡಿ, ಹಿಂದೆ ಯತ್ನಾಳ್ ಉಚ್ಚಾಟನೆ ಆದಾಗ ಯಡಿಯೂರಪ್ಪನವರ ನಾಯಕತ್ವ ಬಿಜೆಪಿಗಿತ್ತು. ಯಡಿಯೂರಪ್ಪನವರ ವಿರುದ್ಧ ಪದೇ ಪದೇ ಬಸನಗೌಡ ಪಾಟೀಲ್ ಯತ್ನಾಳ್ರೆ ಮಾತಾಡ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಅವರನ್ನು ಉಚ್ಚಾಟನೆ ಮಾಡಲಾಗಿತ್ತು. ನಂತರ ಅವರು JDSಗೆ ಹೋದರು. ಅದಾದಮೇಲೆ ಅವರು ಪಕ್ಷೇತರರಾಗಿ ವಿಧಾನ ಪರಿಷತ್ ಸದಸ್ಯತ್ವ ಗೆದ್ದರು ಕೂಡ. ನಂತರ BJPಗೆ ಬಂದರು. ಆಗ ಕರ್ಕೊಂಡು ಬಂದಿದ್ದು ಕೂಡ ಯಡಿಯೂರಪ್ಪನವರು. ಆದರೆ ನೋಡಿ, ನೀವು ಯಡಿಯೂರಪ್ಪನವರು ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್, ಜಗದೀಶ್ ಶೆಟ್ಟರ ಇಡೀ ಒಂದು ಪಾಲಿಟಿಕ್ಸನ್ನು ಗಮನಿಸಿದಾಗ ಅನಂತಕುಮಾರ್ ಮತ್ತು ಯಡಿಯೂರಪ್ಪನವ್ರ ನಡುವೆ ಜಗಳ.
ಪ್ರಶಾಂತ್, ವಿಜಯಪುರದ ಪಾಲಿಟಿಕ್ಸ್ ನಾವು ಮಾತಾಡಬೇಕು ಅನ್ಸುತ್ತೀಗ, ಯಾಕಂದ್ರೆ ಅಪ್ಪು ಪಟ್ಟಣ ಶೆಟ್ಟಿ ಅವರು ನಮ್ಮ ಜೊತೆ ಫೋನಿನಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಅಂತಿಮವಾಗಿ ಶಿಸ್ತು ಸಮಿತಿ ಒಂದು ನಿರ್ಧಾರ ತಗೊಂಡಿದೆ ಸರ್, ಯತ್ನಾಳ್ ರವರನ್ನ ಉಚ್ಚಾಟಿಸಿ 6 ವರ್ಷದ ಕಾಲ ಉಚ್ಚಾಟಿಸಿ ಒಂದು ನಿರ್ಧಾರ ಇವಾಗ ಹೈಕಮಾಂಡ್ ತಗೊಂಡಿದೆ. ನೀವು ಬಹಳ ಬಾರಿ ಹೇಳ್ತಾ ಇದ್ರಿ ಯತ್ನಾಳ್ ರವರನ್ನ ಉಚ್ಚಾಟನೆ ಮಾಡಬೇಕು ಅಂತ, ಅಂತಿಮವಾಗಿ ಆಗಿದೆ.
ಹೌದು ಮೇಡಮ್.
ಇದರಿಂದ ಎಲ್ಲ ಸರಿ ಹೋಗುತ್ತೆ ಅಂತ ಅನಿಸ್ತಿದ್ಯಾ?
ಹೌದು ಮೇಡಮ್. ಮೊದಲು ನಾನು ಸ್ವಾಗತ ಮಾಡ್ತೀನಿ.
ಹ್ಮ್
ಇದು ಮೂರನೇ ಬಾರಿಗೆ ಹ್ಯಾಟ್ರಿಕ್ ಆಯ್ತು. ಬಹುತೇಕ ನಮ್ಮ ಪಕ್ಷದಲ್ಲಿ 3 ಸಲ ಯಾರನ್ನೂ ಹೊರಗೆ ಹಾಕಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದೇ ಒಬ್ಬ ವ್ಯಕ್ತಿಯನ್ನು 3 ಸಲ ಹೊರಗೆ ಹಾಕಿದ್ರು.
ಹ್ಮ್
ಇನ್ನಾದ್ರೂ ಪಕ್ಷ ಅವರು ವಾಪಸ್ ತಗೊಳ್ಳೋದಂಗೆ ಆಗಲಿ ಒಂದನೇದು. ಎರಡನೇದಾಗಿ, ಇನ್ನಾದ್ರೂ ಕಾರ್ಯಕರ್ತರು ಶಿಸ್ತಿನ ಪಕ್ಷ ನಂಬಿದ್ರಲ್ಲ, ಇವತ್ತೊಂದು ಸ್ವಲ್ಪ ವಿಶ್ವಾಸ ಮೂಡಿದೆ.
ಹ್ಮ್ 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 ಹ್ಮ್
ಶಿಸ್ತು ಐತೆಪ್ಪ ಪಕ್ಷ ಉಳೀತು ಅನ್ನುವಂಥ ವಿಶ್ವಾಸ ಮೂಡಿದೆ.
ಹ್ಮ್
ಅದು ಈಗ ನಮಗೆ ಸ್ವಲ್ಪ ಖುಷಿ ತಂದಿದೆ ಎಲ್ಲ ಕಾರ್ಯಕರ್ತರಿಗೆ.
ಹ್ಮ್ ಹ್ಮ್ ಹ್ಮ್
ಇದು ಒಬ್ಬ ಮಾದರಿ ಆಗ್ಬೇಕು ಮೇಡಮ್. ಇನ್ನು ಮುಂದೆ ಯಾವುದೇ ನಾಯಕರು ಮಾತಾಡೋ ಥರ ಆಗ್ಬೇಕಿದು.
ಹ್ಮ್ ಎಸ್, ಪ್ರಶಾಂತ್ ನಾಥ್ ಇದ್ದಾರೆ.
ಅಪ್ಪು ಪಟ್ಟಣ ಶೆಟ್ಟಿ ಅವರು ವಿಜಯಪುರದ ಪಾಲಿಟಿಕ್ಸ್ ಮೇಲೆ ಇದರ ಇಂಪ್ಯಾಕ್ಟ್ ಏನು? ಬಸನಗೌಡ ಪಾಟೀಲ್ ಯತ್ನಾಳ್ ಇತ್ತೀಚಿನ ದಿನಗಳಲ್ಲಿ ಅವರು ಪಂಚಮಸಾಲಿ ಸಮುದಾಯದ ದೊಡ್ಡ ನಾಯಕರು, ಅವ್ರು ಹೋದಲ್ಲೆಲ್ಲ ಜನ ಸೇರ್ತಾ ಇದ್ರು.
ಸರ್, ಈಗ ಅವ್ರನ್ನ
ಅಂಥ ಒಬ್ಬ ಜನಪ್ರಿಯ ನಾಯಕನನ್ನು ಪಾರ್ಟಿಯಿಂದ ಹೊರಗೆ ಹಾಕಿದ್ದು ಪಾರ್ಟಿಗೂ ಕೂಡ ಅದು ನಷ್ಟ ಆಗತ್ತೆ.
ಏನಿಲ್ಲ ಸರ್, ಬಹಳ ಮಂದಿ ಪಂಚಮಸಾಲಿ ನಾಯಕರು ಭಾರತೀಯ ಜನತಾ ಪಕ್ಷ ಇದಾರ. ಇವರಿಂದ ಏನು ಅಂತ ಅದೇನಿಲ್ಲ. ಮತ್ತು ಹಿಂದುತ್ವ ಅನ್ನುವಂಥ ಇವ್ರನ್ನ ಒಂದು ಟ್ರಂಪ್ ಕಾರ್ಡ್ ಸರ್ ಇವರು. ಅದೊಂದು ಕಾರ್ಡ್ ಹೋಗೋದು ಅದನ್ನ ಪ್ಲೇ ಮಾಡ್ತಾ ಇದ್ರು ಅಷ್ಟೇ. ಬೇರೆ ನಿಜವಾಗಿ ಹಿಂದುತ್ವದ ಕಾಳಜಿನೇ ಇರಲಿಲ್ಲ. ಹಿಂದಿನ ಸಾಕಷ್ಟು ವಿವರಣೆ ನಿಮಗೆಲ್ಲ ಗೊತ್ತಿದೆ ಸರ್, ನೋಡ್ತಾನೆ ಬಂದಿದ್ದಾರೆ JDS ಅದಕ್ಕಿಂತ ಮುಂಚೆ. ಸರ್, ಒಂದು ಗೊತ್ತಿಲ್ಲ ನಿಮ್ಗೆ, MP ಇದ್ದಾಗನೇ ಇವರು ಮುಸ್ಲಿಮರ ಜೊತೆ ಸಂಪರ್ಕ ಇತ್ತು. ಅವ್ರ ಮನೆಗಳಿಗೆ ಹೋಗ್ತಿರು, ಊಟ ಮಾಡ್ತಿದ್ರು, ಮಸ್ಜಿದಿಗೆ ಹೋಗಿ ನಮಾಜ್ ಬೀಳ್ತಿದ್ರು MP ಇದ್ದಾಗ BJPಯಲ್ಲಿ. JDS ಬಿಡಿ, ಇದು ಡ್ರಾಮಾ ಭಾಳ ದಿವಸ ನಡೆಯಲ್ಲ ಅನ್ನೋದು ಜನರಿಗೆ ಗೊತ್ತಿದೆ. ಇವತ್ತು ಒಳ್ಳೆ ನಿರ್ಧಾರವನ್ನು ಪಕ್ಷ ತೆಗೆದುಕೊಂಡಿದೆ ಸರ್. ಇದನ್ನೆಲ್ಲರೂ ನಾವು ಸ್ವಾಗತ ಮಾಡ್ತೀವಿ.
ಅಲ್ರಿ ಅಪ್ಪು ಪಟ್ಟಣ ಶೆಟ್ಟಿ ಅವರು 2023ರಲ್ಲಿ ಅತಿ ಹೆಚ್ಚು BJP ಪರವಾಗಿ ಸಭೆಗಳನ್ನು ನಡೆಸಿದ್ಯಾರು?
ಹ್ಞೂ ಸರ್.
ಬಸನಗೌಡ ಪಾಟೀಲ್ ಯತ್ನಾಳ್ರು. 2024ರಲ್ಲಿ ನಾನೇ ನೋಡಿದ್ದೀನಿ, ಧಾರವಾಡ ಹಾವೇರಿ ಅಂತ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಪ್ರಚಾರಗಳನ್ನು ಪ್ರಹ್ಲಾದ್ ಜೋಶಿ ಇರಲಿ, ಬೊಮ್ಮಾಯಿ ಇರಲಿ, ಆ ಕಡೆ ಜಗದೀಶ್ ಶೆಟ್ಟರ್ ಬೆಳಗಾವದಲ್ಲಿರಲಿ, ಯಾರನ್ನು ಕರೆಸ್ಕೊಳ್ತಾ ಇದ್ರು ರಾಜ್ಯ ನಾಯಕರು ಅಂತಂದರೆ
ಸರ್, ಒಂದು ಕರೆಕ್ಟ್ ಸರ್ ನೀವು ಹೇಳೋದು. ಆದ್ರೆ ಎಷ್ಟು ಗೆಲ್ಲಿಸಿದಾರೆ, ಎಷ್ಟು ಗೆದ್ದು, ಎಷ್ಟು ಸೀಟ್ ಗೆದ್ದು ಅನ್ನೋದು ಬೇಕಲ್ಲ ಸರ್.
ಬಸನಗೌಡ ಪಾಟೀಲ್ ಯತ್ನಾಳ್ರು.
ಇವ್ರು ಕರ್ಸ್ಕೊಂಡಿದ್ದಾರೆ, ಆದ್ರೆ ಎಷ್ಟು ಸೀಟ್ ಗೆದ್ದು ಅನ್ನೋದು ಬೇಕಲ್ಲ ಸರ್. ಹೋದಲ್ಲೆಲ್ಲ ಇವರೇ 5,000 3,000ಕ್ಕೆ ಇವ್ರು ಬಂದಾರ ಸರ್.
ಇಲ್ಲ ಗೆದ್ರಲ್ಲ, ಈಗ ಲೋಕಸಭಾ ಬೊಮ್ಮಾಯಿ ಗೆದ್ರು, ಜೋಶಿ ಗೆದ್ರು, ಜಗದೀಶ್ ಶೆಟ್ಟರ್ ಗೆದ್ರು.
ಅಲ್ಲ ಸರ್, ಇವರಿಂದ ಎಷ್ಟು ಸೀಟು ಗೆದ್ದು ಅನ್ನೋದು ಬೇಕಲ್ಲ ಸರ್. ಎಲ್ಲಿ ಗೆದ್ದಾವ ಸರ್? ಎಲ್ಲರೂ ನಾಯಕರು ಪ್ರವಾಸ ಹೋಗ್ತಾರೆ, ಇವರು ಹೋಗಿದ್ದಾರೆ. ಆದ್ರೆ ಮೊನ್ನೆ ಹಾವೇರಿಗೆ ಹೋಗಿದ್ರಲ್ಲ ಸರ್ ಬೊಮ್ಮಾಯಿಯವ್ರದ್ದು, ಏನಾಯ್ತು ಸರ್ ರಿಸಲ್ಟು?
ಅದಕ್ಕೆ ಬೊಮ್ಮಾಯಿಯವರು ಕಾರಣ, ಬರೀ ಬಸನಗೌಡ ಪಾಟೀಲ್ ಯತ್ನಾಳ್ರು ಸೋಲ್ಸಿದ್ರು ಅಂತ ಕಾರಣ ಆಗತ್ತಾ?
ಎಲ್ಲಿ ಸರ್ ಗೆದ್ದೆ? ರಾಜುಗೌಡ ನರಸಿಂಹ ನಾಯಕನ್ ಬೈ ಎಲೆಕ್ಷನ್ಗೆ ಹೋಗಿದ್ರು, ಅಲ್ಲಿ ಆಗ್ಲಿಲ್ಲ. ಯಾವ ಚುನಾವಣೆ ಗೆದ್ದಾರೆ ಸರ್? ಯಾವ ಚುನಾವಣೆ ಗೆದ್ದಿಲ್ಲ. ಇವನಿಂದ ಏನು ಹೋಟ್ ಪ್ಲಸ್ ಆಗೇ ಇಲ್ಲ ಇಲ್ಲಿ. ಸುಮ್ಮನೆ ಅದೊಂದು ಏನೋ ಇವನ್ ಪಂಚಮಸಾಲಿ ಲೀಡ್ರು, ಇವನಿಂದ ಹೋಟ್ ಬೀಳ್ತಾವ ಅನ್ನುವಂಥ ಭ್ರಮೆಯಲ್ಲಿ ನಮ್ಮ ನಾಯಕರು ಇದ್ದಾರೆ ಅಷ್ಟೇ. ಆದ್ರೆ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ಪಕ್ಷ ಸರ್ ಇದು.
ನನಗೆ ಯಾರೋ ಹೇಳಿದ್ರಪ್ಪ ಪಟ್ಟಣ ಶೆಟ್ಟಿ ಅವರೇ, ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಉಚ್ಚಾಟನೆ ತೂಗು ಕತ್ತಿ ಒಂದು ತಿಂಗಳು 2 ತಿಂಗಳು ಹಿಂದೆ ಗೊತ್ತಿತ್ತು ನನ್ನನ್ನು ಉಚ್ಚಾಟನೆ ಮಾಡ್ತಾರೆ ಅಂತ. ಇಲ್ಲ ಅದೆಲ್ಲ ಅವ್ರು ಯಾಕೆ ಬಂದು ಹೊರಗಡೆ ಮಾತಾಡ್ತಿದ್ರು? ಅವ್ರಿಗೆ ಗೊತ್ತಿದೆ ನಾನು ಮಾತಾಡಿದರೆ ನನ್ನನ್ನು ಉಚ್ಚಾಟನೆ ಮಾಡ್ತಾರೆ ಅಂತ ಎರಡನೇ ನೋಟಿಸ್ ಕೊಟ್ಟ ಮೇಲೆ ಈಗ BJPಗೆ ನಿಜವಾದ ಆತಂಕ ಈಗ ಶುರುವಾಗುತ್ತೆ ಅಂತ ಅನ್ಸುತ್ತೆ ನನಗೆ.
ಸರ್ ಈಗೂ
ಬಸನಗೌಡ ಪಾಟೀಲ್ ಯತ್ನಾಳ್ರು ಅವರು ಬೆಂಬಲಿಗರು, ಅವ್ರ ಜೊತೆಗಿದ್ದವ್ರು ಹೇಳ್ತಾರೆ, ಅವ್ರ ಪಾಪ ಬಂದು ಕ್ಯಾಮ್ರಾ ಎದುರುಗಡೆ ಹೇಳಲಿಕ್ಕಿಲ್ಲ ಇವತ್ತು ಉಚ್ಚಾಟನೆ ಆಗಿರೋದ್ರಿಂದ. ಆದರೆ ಅವ್ರು ಹೇಳ್ತಾರೆ ಇನ್ನೊಂದು ಪಕ್ಷ ಮಾಡುವ ಹಂತಕ್ಕೂ ಕೂಡ ನಾವು ಹೋಗ್ತೀವಿ, GM Siddeshwar ನಮ್ಮ ಜೊತೆಗಿದ್ದಾರೆ, ಕುಮಾರ್ ಬಂಗಾರಪ್ಪ ಇದ್ದಾರೆ, ಪ್ರತಾಪ್ ಸಿಂಹ ಇದ್ದಾರೆ, ನಾಳೆ ಈಶ್ವರಪ್ಪನವ್ರನ್ನೂ ಕರ್ಕೊಂಡ್ಬರ್ತೀವಿ, ನಾವೊಂದು ಬೇರೆ ಪಕ್ಷ ಮಾಡ್ತೀವಿ. ಬೇರೆ ಪಕ್ಷ ಆದರೆ ಅದು ಕಾಂಗ್ರೆಸ್ಗೇನು ನಷ್ಟ ಇಲ್ಲ, ನಿಮಗೆ ನಷ್ಟ ಅದು.
ಏನೂ ಆಗಲ್ಲ ಸರ್, ಇದರಿಂದ ಏನೂ ಆಗಲ್ಲ. 2 ಸಲ ಅಂತೂ ಉಚ್ಚಾಟನೆ ಮಾಡಿ ಯಾರೂ ಒಬ್ಬರು ಹೋಗಿಲ್ಲ. ಇವ್ರ ಜೊತೆ ಎಷ್ಟು ಜನ ಹೊರಗಡೆ ಹೋಗ್ತಾರೋ ಗೊತ್ತಾಗ್ತದೆ, ಎಷ್ಟು ಮಂದಿ ಪಕ್ಷ ಬಿಡ್ತಾರೋ ಗೊತ್ತಾಗ್ತದೆ. ಆದ್ರೆ ಯಾರು ಹೋಗಲ್ಲ ಸರ್. ನಿಜವಾಗಿ ಎಲ್ಲ ಪಕ್ಷದ ಕಾರ್ಯಕರ್ತರು ಪಕ್ಷದ ಪರವಾಗಿದ್ದಾರೆ. ಏನೋ ಅಧಿಕಾರ ಇದೆ, ಏನೋ ಇದೆ ಅಂತ ಕೆಲವೊಂದು ಜನ ಸುಮ್ಮನೆ ಇದ್ದ ಕಾರ್ಯಕರ್ತರು ಸರ್. ಆದ್ರೆ ಏನೂ ನಷ್ಟ ಆಗಲ್ಲ ಸರ್, ಪಾರ್ಟಿ ಪಕ್ಷ ಗಟ್ಟಿಯಾಗಿ ಉಳಿತದೆ ಸರ್ ಇದು. ನಾನು ಅವ್ರ ವೈಯಕ್ತಿಕ ಇದರಿಂದ ಹೇಳ್ತಾ ಇಲ್ಲ, ನಾನು ನನ್ನ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಪಕ್ಷಕ್ಕೆ ಏನೂ ತೊಂದರೆ ಆಗಲ್ಲ ಇವರಿಂದ.
ಬಟ್ ಇನ್ನೊಂದು ಪ್ರಶ್ನೆನೂ ಇದೆ ಅಪ್ಪು ಪಟ್ಟಣ ಶೆಟ್ಟಿ ಅವರು, ಇನ್ನೊಂದು ಬದಿಯಿಂದ ನೋಡಿದಾಗ ಬೇರೆ ಪಾರ್ಟಿಗೆ ಹೋಗಿ ವೋಟ್ ಹಾಕಿದ ST Somashekar ಮತ್ತು ಶಿವರಾಮ್ ಹೆಬ್ಬಾರ್ ವಿರುದ್ಧ ನೀವು ಯಾವುದೇ ನಿಮ್ಮ ಪಾರ್ಟಿ ಉಚ್ಚಾಟನೆ ಮಾಡಲ್ಲ.
ಹಾಂ ಸರ್.
ಆದರೆ ನಿಮ್ಮ ಪಾರ್ಟಿ ಪರವಾಗಿ, ಹಿಂದುತ್ವದ ಪರವಾಗಿ, ಕಾರ್ಯಕರ್ತರ ಪರವಾಗಿ ಮಾತನಾಡೋ ಈಶ್ವರಪ್ಪನವ್ರು ಹೊರಗೆ ಹೋಗ್ತಾರೆ, ಬಸನಗೌಡ ಪಾಟೀಲ್ ಯತ್ನಾಳ್ರು ಹೊರಗೆ ಹೋಗ್ತಾರೆ.
ಹಾಂ ಸರ್. ಸಾಹೇಬ್ರ, ಈಗ ನತ್ತು ಸಾಹೇಬ್ರ, ಈಗ ಇವರು ಪಕ್ಷದ ಅಧ್ಯಕ್ಷ ವೈಯಕ್ತಿಕ ಏನೇ ಟೀಕೆ ಇಲ್ಲ, ಪಕ್ಷದ ಅಧ್ಯಕ್ಷ ಇದ್ದವರಿಗೆ ನೇರವಾಗಿ, ಒಬ್ಬ ಸಂಸದ ಮಂಡಳಿ ಸದಸ್ಯ ಯಡಿಯೂರಪ್ಪನವ್ರಿಗೆ ನೇರವಾಗಿ ಹಿಗ್ಗ ಮುಗ್ಗ ಮಾತಾಡು. ಇವ್ರು ಯಾರಿಗೆ ಬಿಟ್ಟಿದ್ದಾರೆ ಸರ್? ಶೋಭಾ ಮೇಡಮ್ ಬಿಟ್ಟಿದ್ದಾರೆ. ಶೋಭಾ ಮೇಡಮ್ ಭಾಳಷ್ಟು ಕ್ಲೋಸ್ ಇದ್ದಾರೆ. ಆ ವರ್ಡ್ಸ್ಗಳನ್ನ ನಾವು ಇವತ್ತು ಮಾತಾಡಬಾರ್ದು. ಒಬ್ರು ಹೆಣ್ಮಕ್ಳು ಮಾತಾಡೋದು ವರ್ಡ್ಸ್ಗಳನ್ನ ನಾವು ಆಗಿನ ಕಾಲದಲ್ಲಿ ಮಾತಾಡಿದ್ರು, ಪ್ರಹ್ಲಾದ್ ಜೋಶಿ ಮಾತಾಡಿದ್ರು, ಜಗದೀಶ್ ಶೆಟ್ಟಿ ಭಟ್ಟ ಶೆಟ್ಟಿ ಕೂಡ ಪಕ್ಷ ಹಾಳು ಮಾಡ್ರಂತ ಇವರೇ ಮಾತಾಡಿದ್ರು.
ಶೆಟ್ರು ಭಟ್ರು ಅಂದರು.
ಹ್ಞೂ, ಶೆಟ್ಟಿ ಮತ್ತು ಭಟ್ಟ ಏಕವಚನದಲ್ಲಿ ಸರ್, ಇಬ್ಬರೇ ಪಕ್ಷ ಹಾಳು ಮಾಡ್ತಾರೆ ಅಂತ ಹೇಳಿದ್ರು. ಹಿಂಗೆ ಒಬ್ರನ್ನ ಬಿಟ್ರ ಸರ್, ಯಾರು ಸೋಮಣ್ಣನ ಬಿಟ್ರ, ಯಾರನ್ನ ಬಿಟ್ರ ಸರ್ ಇವರು? ಸಂಘದವ್ರನ್ನೇ ಬಿಟ್ಟಿಲ್ಲ, ಹಿಂದೆ ಮುತಾಲಿಕನ ಬಿಟ್ಟಿಲ್ಲ, ತೊಗೋಡೆಯನ್ನು ಬಿಟ್ಟಿಲ್ಲ, ಎಲ್ಲವೂ ಕೂಡ ನನ್ನ ಹತ್ರ ಅದು ಎಲ್ಲ ಕೇಳಿಸ್ಕೊಂಡು ರೆಕಾರ್ಡ್ಗಳು ಇನ್ನೂ ನನ್ನ ತಲೆಯಲ್ಲಿ ಇದಾವೆ ಸರ್, ರೆಕಾರ್ಡ್ ಇದಾವೆ ಆಗಿನ ಕಾಲದಿಂದ ಹಿಡ್ಕೊಂಡೆ. ಮತ್ತು ಇವ್ರು ಒಂದು ಸರ್, ಒಂದು ಸರ್ ಮಾತನ್ನು ಹೇಳಕ್ ಬಯಸ್ತಾ ಸಂಕ್ಷಿಪ್ತೊಳಗೆ.
ನೀವು ಹಿಂದೆ ಭಾಳ ಇಬ್ಬರು ಆತ್ಮೀಯರಿದ್ರಲ್ವಾ?
ಆತ್ಮೀಯ ಇದ್ದೇವೆ ಸರ್, ನಾನು ಅವರು ಆತ್ಮೀಯ ಇದ್ದೀವಿ. ಪಕ್ಷ ಕಟ್ಟು ಮುಂದಾಗ ಮುಂದೆ ಅವ್ರು MLA ಆಗಿ ಜೊತೆನೇ ಇದ್ದೀವಿ. MP ಆದಾಗ ನಾನು MLA ನಿಂತೆ, ಅವಾಗಿಂದ ಅವ್ರಿಗೆ ನಮಗೆ ಡಿಫ್ರೆನ್ಸ್ ಒಪಿನಿಯನ್ ಬಂತು ಸರ್. ಒಂದು ಸೆಕೆಂಡ್ ಇನ್ನೊಂದು ಒಂದು ಮಾತು ಹೇಳ್ತೀನಿ ಸರ್. ಇವ್ರು ಕೇಂದ್ರ ಸಚಿವರಾಗಿದ್ದರು, ಕೇಂದ್ರ ಎಷ್ಟು ದಿವಸ ಇದ್ರು ಸರ್ ಕೇಂದ್ರ ಸಚಿವರು, ಎಷ್ಟು ಜಿಲ್ಲೆಗೆ ಪ್ರವಾಸ ಮಾಡಿದ್ರು, ಏನು ಅಭಿವೃದ್ಧಿ ಕೆಲಸ ಮಾಡಿದ್ರು ಜಿಲ್ಲೆಗೆ? ಕೇಂದ್ರದ ರೈಲ್ವೆ ಸಚಿವರಿದ್ದಾಗ ಎಲ್ಲ ಕೂಡ 6 ತಿಂಗಳಿದ್ರು ಸರ್ ಎಲ್ಲ ಕೂಡ. ಅದು ಅನಂತಕುಮಾರ್ ಅವರು ಮಾಡಿದಂಥ ಇದು ಒಂದು ಆಶೀರ್ವಾದ, ಅನಂತಕುಮಾರ್ ಆಶೀರ್ವಾದದಿಂದ ಯಡಿಯೂರಪ್ಪನವ್ರ ಸಪೋರ್ಟ್ದಿಂದ ಆಗಿದ್ರು ಅಷ್ಟೇ. ಕೇವಲ 7-8 ತಿಂಗಳು ಅಷ್ಟೇ ಇವರು ಕೇಂದ್ರ ಮಂತ್ರಿ ಆಗಿದ್ರು. ಏನ್ ಮಾಡಿದ್ರು ಸರ್ ಅವ್ರ ಪಕ್ಷಕ್ಕೆ ಏನು ಕೊಡುಗೆ ಇವ್ರದ್ದು? ಒಬ್ಬ ಜಿಲ್ಲೆಯಲ್ಲಿ MLA ಇವ್ರ ಜೊತೆ ಇರಲಿಲ್ಲ, ಒಬ್ಬ ex-MLA ಇವ್ರ ಜೊತೆ ಇಲ್ಲ. ಇವತ್ತಿಗೂ ಯಾವ MLA ex-MLA ಇವ್ರ ಜೊತೆ ಇಲ್ಲ, MP ಇವ್ರ ಜೊತೆ ಇಲ್ಲ ಸರ್.
ಪಟ್ಟಣ ಶೆಟ್ರೆ, ಎಲ್ರಿಗಿಂತ ಜಾಸ್ತಿ ಖುಷಿ ನಿಮ್ಮ ಕಾರ್ಯಕರ್ತರಿಗಾಗಿದೆ ಅನ್ನೋ ಇನ್ಫಾರ್ಮೇಶನ್ ಬರ್ತಾ ಇದೆ.
ಹೆಂಗ್ ಇವರು
ಪಟಾಕಿ ಹೊಡೆದು ಸಂಭ್ರಮಿಸ್ತಾ ಇದ್ದಾರಂತೆ, ಆ ವಿಜುವಲ್ ಕೂಡ ನಮ್ಮ ಹತ್ರ ಇದೆ.
100%
ನಿಮ್ಮ ಬೆಂಬಲಿಗರು
ಪಟಾಕಿ ಹೊಡಿತಾ ಇದಾರೆ ಸರ್ 100% ಪಕ್ಷದ ಪರವಾಗಿದ್ದಾರೆ ಮೇಡಮ್, ನಾನು ಪರವಾಗಿದ್ದವರಲ್ಲ. ಪಟಾಕ್ಷಿ ಹಾರಿಸ್ತಾ ಇದಾರೆ ಮೇಡಮ್, ಸಿಹಿ ಅನ್ಸ್ತಾ ಇದಾರೆ.
ಸಿಹಿ ಹಂಚ್ತಾ ಇದ್ದಾರೆ.
ಹೌದು ಸರ್ ಮೇಡಮ್.
ಅಲ್ಲ, ನಿಮಗ್ ಜಾಸ್ತಿ ಖುಷಿ ಆಯ್ತಾ ಅಂತ ಇದರಿಂದ?
ಇಲ್ಲ ಮೇಡಮ್, ಪಕ್ಷದ ಪರವಾಗಿ ಒಂದು ಒಳ್ಳೆ ನಿರ್ಧಾರ ಆಯ್ತಲ್ಲ ಅಂತ.
ಅಲ್ಲ, ವಿಜಯಪುರದ ಪಾಲಿಟಿಕ್ಸ್ ಅಲ್ಲಿ ಒಂದು ಅಡೆತಡೆ ಏನಿತ್ತು ಕ್ಲಿಯರ್ ಆಯ್ತಾ?
ಸ್ವಾಭಾವಿಕ ಅಲ್ಲ ಮೇಡಮ್, ಸ್ವಾಭಾವಿಕ ಆಗೋದಿಲ್ಲ ಅದರಲ್ಲಿ
ಬಟ್ ಅಪ್ಪು ಪಟ್ಟಣ ಶೆಟ್ಟಿ ಅವ್ರ ಪಾರ್ಟಿ ಇದರಿಂದ ವರ್ಟಿಕಲ್ ಸ್ಪ್ಲಿಟ್ ಆಗುತ್ತೆ ಅಂತ ನಿಮ್ಗೆ ಅನ್ಸಲ್ವಾ? ಈಗ ರಮೇಶ್ ಜಾರಕಿಹೊಳಿ ಯತ್ನಾಳ್ರ ಪರವಾಗಿದ್ದಾರೆ.
ಏನು ಆಗೋದು ಏನು ಆಗೋದಿಲ್ಲ ಸರ್, ಇದರಿಂದ ಇಫೆಕ್ಟ್ ಆಗಲ್ಲ. ಭಾಳ ಒಂದು 2-3 ದಿವಸ ಅಷ್ಟೇ ಸರ್ ಕ್ಲೈಮೇಟ್ ಮೇಡಮ್ ನಾತು ಸರ್, ಒಂದು 2-3 ದಿವಸ ಅಷ್ಟೇ ಏನೋ ಅವ್ರು ಇವ್ರು ಹೇಳಿಕೆ ಕೊಡ್ತಾರೆ ಮಾಡ್ತಾರೆ, ಏನೂ ಆಗಲ್ಲ. ಮೊದ್ಲು ಹೆಂಗಿತ್ತು ಅದೇ ನಾರ್ಮಲ್ ನಡೀತದೆ ಮೇಡಮ್.
ರೈಟ್ ರೈಟ್, ಧನ್ಯವಾದ.
3 ಸಲ ಆಗಿದಲ್ಲ, 3 ಹ್ಯಾಟ್ರಿಕ್ ಅಲ್ಲಿ ಇದೊಂದು ರೆಕಾರ್ಡ್ BJPಯಲ್ಲಿ 3 ಸಲ ಉಚ್ಚಾಟನೆ ಆಗಿದ್ದು.
ಒಂದನೇ ಟೈಮ್ ಯಾಕೆ ಹೊರಗೆ ಹೋಗಿದ್ರು ಅವರು? ಯಾವಾಗ ಹೊರಗೆ ಹೋಗಿದ್ರು?
ಒಂದನೇ ಟೈಮು ಯಡಿಯೂರಪ್ಪನವ್ರು ಅದು ಹಿಗ್ಗಮುಗ್ಗ ಮಾತಾಡಿ ಸದಾನಂದಗೌಡರು ಹೊರಗೆ ಹಾಕಿದ್ರು ಸರ್ ಇವ್ರಿಗೆ.
ಹಾಂ
ಮುಂದೆ JDS ಸೇರಿದ್ರು, ಮುಂದೆ ಅವರು ನಾವು JDS ಅವರು ನಾನು BJP ನಿಂತಿದ್ದೆ, ಇಬ್ರು ಬಿದ್ದೀವಿ.
ಹಾಂ
ಆಮೇಲೆ ಪ್ರಹ್ಲಾದ್ ಜೋಶಿ ಅವರು ಪಕ್ಷ ಅಧ್ಯಕ್ಷ ತೊಗೊಂಡಿದ್ರು ಅವ್ರಿಗೆ.
ಅವಾಗ ಕಾಂಗ್ರೆಸ್ ಗೆದ್ದಿತ್ತು ಅವಾಗ ವಿಜಯಪುರದಲ್ಲಿ.
ಆಮೇಲೆ ಬಾಗವಾನ್ ಗೆದ್ದಿದ್ರು ಸರ್ ಅವಾಗ.
ಭಗವಾನ್.
ಮುಂದೆ ಮತ್ತೆ MLC ticket ಕೊಡಲಿಲ್ಲ ಅಂತ ಪಕ್ಷೇತರ ನಿಂತರು, ಮತ್ತೆ ಅವಾಗ ಒಮ್ಮೆ ಸಸ್ಪೆಂಡ್ ಮಾಡಿದ್ರು. ಮತ್ತೆ ಈಗ ಸ್ಟಾರ್ಟ್ ಆಯ್ತು. ಅದಕ್ಕೆ ಇವರು ಒಬ್ಬರು ಉಳಿದಿಲ್ಲ ಸರ್, ಸಂತೋಷ್ ಜಿ ಹಿಡ್ಕೊಂಡು ಒಬ್ಬರು ಇವ್ರ ಬಾಯಲ್ಲಿ ಉಳಿದಿಲ್ಲ. ಇದು ಅರ್ಥನೇ ಆಗ ಗೊತ್ತಾ ಎಲ್ಲರಿಗೂ ಗೊತ್ತಾ ಇವ್ರು ಯಾಕೆ ಬೈತಾರ ಅನ್ನೋದು ಎಲ್ಲರಿಗೆ.
ಬಟ್ ಈಗ ಅವರು ಅವ್ರ ಆಪ್ತರ ಎದುರುಗಡೆ ಹೇಳಿದ್ರಂತೆ, ಇಲ್ಲ ನಾನು ಮುಕ್ತ ಆದೆ ಬಿಡಿ, ಈಗ ನಾನೇನು ಮಾತಾಡಲಿಕ್ಕೂ ಸ್ವತಂತ್ರ ಅಂತ ಅವ್ರು ಹೇಳಿದ್ರಂತೆ.
ಪಕ್ಷ ಮುಕ್ತ ಆಯ್ತು ಸರ್ ಇವರಿಂದ. ಪಕ್ಷ ಮುಜುಗರಕ್ಕೆ ಒಳಪಟ್ಟಿದ್ದ ಕಾರ್ಯಕರ್ತರು ಅಂದ್ರೆ ಗೊಂದಲಕ್ಕೆ ಬಿದ್ದಿರೋ ಕಾರ್ಯಕರ್ತರು, ಏನು ಇದು ಇಷ್ಟಂದ್ರು ಏನು ಮಾಡಂಗಿಲ್ಲ, ಇವ್ರು ಸತ್ಯನೋ ಪಕ್ಷದ ಅಧ್ಯಕ್ಷರು ಇವ್ರ ಸತ್ಯನೋ ಅಂತ ಗೊಂದಲಕ್ಕೆ ಬಿದ್ದಿರೋ ಕಾರ್ಯಕರ್ತರು. ಈ ಪಕ್ಷ ಮುಕ್ತ ಆಯ್ತು ಮೇಡಮ್.
ರೈಟ್ ರೈಟ್ ಪಟ್ಟಣ ಶೆಟ್ರೆ, ಧನ್ಯವಾದ ಸುವರ್ಣ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ. ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಿಸ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.